ಪ್ರೈಸ್ ಲಾರ್ಡ್ ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಕೂಡ ದೇವರ ವಚನವನ್ನು ನಾವು ಧ್ಯಾನ ಮಾಡುವಾಗ ದೇವರ ಕೃಪೆ ನಮ್ಮ ನಿಮ್ಮ ಮೇಲೆ ಇಳಿದು ಬರಲಿ ಎಂದು ಪ್ರಾರ್ಥಿಸಿಕೊಳ್ಳುವ. ದೇವರಾತ್ಮನು ಇಂದು ಮುಂಜಾನೆಯಿಂದ ಸಾಯಂಕಾಲದವರೆಗೆ ನಿಮ್ಮನ್ನು ನಡೆಸಲಿ ಎಂದು ನಾನು ಕೂಡ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ಇವತ್ತಿನ ಒಂದು ವಚನ ಬೈಬಲ್ ಪುಸ್ತಕದ ಒಂದು ಕೀಲಿಕೈ ಆಗಿದೆ ಪ್ರಿಯರೇ. ಇವತ್ತಿನ ವಚನ ಬೈಬಲ್ನಲ್ಲಿ ಏನಂತ ಹೇಳಿದಂದರೆ, ಪ್ರೀತಿ, ಪರಿಶುದ್ಧತೆ ಇದರ ಬಗ್ಗೆ ಹೆಚ್ಚಾಗಿ ಒತ್ತು ಕೊಟ್ಟಿರ್ತಕ್ಕಂತಹ ಒಂದು ಪುಸ್ತಕವೇ ಬೈಬಲ್ ಆಗಿದೆ ಪ್ರಿಯರೇ. ಇದರಲ್ಲಿ ಇವತ್ತು ನಾವು ಮತ್ತಾಯ 5ನೇ ಅಧ್ಯಾಯ 42ರವರೆಗೂ ನಾವು ಇಂದಿನ ಸಂಚಿಕೆಯಲ್ಲಿ ನೋಡಿಕೊಂಡೆವು. ಇವತ್ತು 43ರಿಂದ ಹಿಡಿದು 48ರವರೆಗೂ ಕೂಡ ಪ್ರೀತಿಯ ಬಗ್ಗೆನೇ ವಾಕ್ಯ ಕೊಟ್ಟರ ಕಾರಣಕ್ಕೋಸ್ಕರ ಇದನ್ನು ಟೋಟಲ್ ಆಗಿ ನಾನು ವಿವರಿಸುವಾಗ ದೇವರಾತ್ಮನು ನಮ್ಮಲ್ಲಿ ಮತ್ತು ನಿಮ್ಮಲ್ಲಿ ಕಾರ್ಯ ಮಾಡಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತೇನೆ. ಮತ್ತಾಯ 5:43ರಿಂದ 48ರವರೆಗೆ ನಾನು ಓದುತ್ತೇನೆ. ನಿನ್ನ ನೆರೆಯವನನ್ನು ಪ್ರೀತಿಸಿ ನಿನ್ನ ವೈರಿಯನ್ನು ಹಗೆ ಮಾಡಬೇಕೆಂದು ಹೇಳಿಯದೆ ಎಂಬುದಾಗಿ ಹೇಳಿದರಷ್ಟೇ. ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮಗೆ ಹಿಂಸೆ ಪಡಿಸೋರಿಗೋಸ್ಕರ ಪ್ರಾರ್ಥಿಸಿರಿ. ಹೀಗೆ ಮಾಡಿದರೆ ನೀವು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ಮಕ್ಕಳಾಗುವಿರಿ ಅಂತ ಬರೆದಿದೆ. ಹಾಗೆಯೇ ಆತನು ಕೆಟ್ಟವರ ಮೇಲೆಯೂ ಒಳ್ಳೆಯವರ ಮೇಲೆಯೂ ತನ್ನ ಸೂರ್ಯನು ಮೂಡುವಂತೆ ಮಾಡುತ್ತಾನೆ, ನೀತಿವಂತರ ಮೇಲೆಯೂ ಅನೀತಿವಂತರ ಮೇಲೆಯೂ ಮಳೆ ಸುರಿಸುತ್ತಾನೆ. ನಿಮಗೆ ಪ್ರೀತಿ ತೋರಿಸುವವರನ್ನೇ ನೀವು ಪ್ರೀತಿಸಿದರೆ ಫಲವೇನು? ಭ್ರಷ್ಟರು ಹಾಗೆ ಮಾಡುವುದಿಲ್ಲವೇ? ನಿಮ್ಮ ಸಹೋದರರಿಗೆ ಮಾತ್ರ ನೀವು ಮರ್ಯಾದೆ ಕೊಟ್ಟರೆ ಏನು ಹೆಚ್ಚು ಮಾಡಿದ ಹಾಗಾಯಿತು? ಅನ್ಯ ಜನಗಳು ಸಹ ಹಾಗೆ ಮಾಡುವುದಿಲ್ಲವೇ? ಆದ್ದರಿಂದ ಪರಲೋಕದಲ್ಲಿರುವ ನಮ್ಮ ತಂದೆಯು ಯಾವ ದೋಷವೂ ಇಲ್ಲದವನಾಗಿರುವಂತೆ ನೀವು ಸಹ ದೋಷವಿಲ್ಲದವರಾಗಿರಿ. ಈ ವಾಕ್ಯವನ್ನು ನಾನು ಈ ಒಂದು ಅಧ್ಯಯನದಲ್ಲಿ ಹೇಳಿದ ಮೇಲೆ ದಯವಿಟ್ಟು ಬೈಬಲನ್ನು ತಿರುಗಿಸಿ ಒತ್ತಿ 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 ಈ ವಾಕ್ಯವನ್ನು ಒಂದು 4-5 ಸಲ ಆಗಿ ಕೂಡ ನೀವು ಓದಿ ಅಂತ ನಿಮ್ಮನ್ನು ವಿನಂತಿಸಿಕೊಳ್ಳುತ್ತೇನೆ. ಇಲ್ಲಿ ನಿಮ್ಮ ನೆರೆಹೊರೆಯವರನ್ನು ಪ್ರೀತಿಸಿ ನಿಮ್ಮ ವೈರಿಯನ್ನು ಹಗೆ ಮಾಡಬೇಕೆಂದು ಹೇಳಿಯದೆ ಎಂದು ಕೇಳಿದರಷ್ಟೇ. ಹಳೆ ಒಡಂಬಡಿಕೆಯಲ್ಲಿ ಏನು ಬರೆದಿದ್ದಾರೆ? ನಿನ್ನ ನೆರೆಯವನನ್ನು ನೀನು ಪ್ರೀತಿಸು, ನಿನ್ನ ವೈರಿಗೆ ವೈರು, ಕಣ್ಣಿಗೆ ಕಣ್ಣು. ನಾನಾಗಲೇ ಅವತ್ತು ಮೊನ್ನೆ ತಾನೇ ಸಂಚಿಕೆಯಲ್ಲಿ ಕೊಟ್ಟೆ, ಹಲ್ಲಿಗೆ ಹಲ್ಲು, ಕಣ್ಣಿಗೆ ಕಣ್ಣು ಅಂತ ಹೇಳುವಂಥ ಪದ್ಧತಿ ಹಳೆ ಒಡಂಬಡಿಕೆಯಲ್ಲಿತ್ತು. ಆದರೆ ಹೊಸ ಒಡಂಬಡಿಕೆ ಯೇಸು ಕ್ರಿಸ್ತ ಬಂದಾಗ ಹೇಳ್ತಾರೆ, ನಾನು ನಿಮಗೆ ಹೇಳುವುದೇನೆಂದರೆ ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ. ನಿಮ್ಮ ವಿರುದ್ಧವಾಗಿ ಯಾರೇ ಏನೇ ತಂತ್ರ ಮಾಡ್ಬೋದು, ನೀವು ಎಷ್ಟೇ ಕ್ಷಮಾಪಣೆ ಕೊಡ್ತಾ ಬಂದರೂ ಕೂಡ ನಿಮ್ಮ ವಿರುದ್ಧವಾಗಿ ನಿಲ್ಬೋದು. ಆದರೆ ನೀವು ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೋಬೇಡಿ. ಸ್ವಾಮಿ ಹೇಳಿರೋ ವಾಕ್ಯಕ್ಕೆ ಬೆಲೆ ಕೊಟ್ಟು ಏನು ಮಾಡ್ತಾರೆ, ಅವರನ್ನು ಪ್ರೀತಿ ಮಾಡ್ತಾನೇ ಬನ್ನಿ. ಅವ್ರು ಎಷ್ಟೇ ಹಿಂಸೆ ಕೊಟ್ಟರು ಕೂಡ, ಕೆಳಗಡೆ ವಾಕ್ಯದಲ್ಲಿ ಬರ್ತದೆ, ನಿಮ್ಮನ್ನು ಹಿಂಸೆ ಪಡಿಸಿರೋಕ್ಕೋಸ್ಕರ ದೇವರನ್ನು ಪ್ರಾರ್ಥಿಸಿರಿ, ಹೀಗೆ ಮಾಡಿದರೆ ಪರಲೋಕದಲ್ಲಿರುವ ತಂದೆಗೆ ನೀವು ಮಕ್ಕಳಾಗಿರುವಿರಿ. ಹಾಗಾದರೆ ಪ್ರಿಯರೇ, ಇಲ್ಲಿ ಬರೆದಿದೆ, ನಮ್ಮ ವೈರಿಗಳನ್ನು ಪ್ರೀತಿಸಬೇಕು. ಅವರು ಹಿಂಸೆ ಕೊಟ್ಟಷ್ಟು ಅವರಿಗೆ ಶಾಪ ಹಾಕೋದಕ್ಕಿಂತ, ಹಿಂಸೆ ಕೊಟ್ಟಷ್ಟು ಅವರಿಗೆ ಬೇಡದ್ರ ಮತ್ತು ತಿರುಗಿ ಮಾತಾಡೋದಕ್ಕಿಂತ ಅವರಿಗೆ ಆಶೀರ್ವಾದನೇ ಮಾಡ್ತಾ ಬನ್ನಿ ಯೇಸುವಿನ ನಾಮದಲ್ಲಿ. ಒಂದು ಅವರು ಒಳ್ಳೆಯವರಾಗ್ತಾರೆ, ಇಲ್ವಾ ದೇವರು ಏಟು ತಿಂತಾರೆ. ಇದು ಎರಡರಲ್ಲಿ ಯಾವುದಾದ್ರು ಒಂದು ಆಗೇ ಆಗ್ತದೆ. ಇಲ್ಲಿ ಬರೆದಿದೆ, ನಿಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ದೇವರಲ್ಲಿ ಪ್ರಾರ್ಥಿಸಿರಿ ಅಂತಲೇ ಬರೆದಿರೋದು. ತಿರುಗಿ ನಿಂತು ವಾದ ಮಾಡಬೇಡಿ, ತಿರುಗಿ ನಿಂತು ಜಗಳ ಆಡಬೇಡಿ. ತಿರುಗಿ ನಿಂತು ಜಗಳ ಆಡಿದಷ್ಟು ಜಗಳಗಳು ಜಾಸ್ತಿ ಆಗ್ತಿದೆ ಹೊರತು ಯಾವುದೇ ಕಾರಣಕ್ಕೂ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಅದಕ್ಕಿಂತ ನಾವು ಮೌನವಾಗಿ ಇದ್ದುಕೊಂಡು ಕರ್ತನಿಗೆ ಪ್ರಾರ್ಥಿಸೋದು ತುಂಬ ಉತ್ತಮ ಅಂತೇಳಿ ಸ್ವಾಮಿ ಹೇಳ್ತಿದ್ದಾರೆ. ಸ್ವಾಮಿ ಹೇಳ್ತಿದ್ದಾರೆ, ಆತನು ಕೆಟ್ಟವರ ಮೇಲೆ ಒಳ್ಳೆಯವರ ಮೇಲೂ ತನ್ನ ಸೂರ್ಯನ ಮೂಡುವಂತೆ ಮಾಡುತ್ತಾನೆ, ನೀತಿವಂತರ ಮೇಲೂ ಅನೀತಿವಂತರ ಮೇಲೆ ಮಳೆ ಸುರಿಸುತ್ತಾನೆ. ಅವರು ಒಳ್ಳೆಯವ್ರಿಗೂ ಕೆಟ್ಟವ್ರಿಗೆ ಅಂತ ಅವ್ರು ಇದು ಮಾಡೋದಿಲ್ಲಲ್ಲ. ಈಗ ಶತ್ರುಗಳ ಜಾಗಕ್ಕೆ ಮಳೆ ಕಡಿಮೆ, ಇಲ್ಲಿಗೆ ಮಳೆ ಜಾಸ್ತಿ, ಇಲ್ಲಿಗೆ ಸೂರ್ಯನ ಪವರ್ ಕಡಿಮೆ, ಅಲ್ಲಿಗೆ ಸೂರ್ಯನ ಪವರ್ ಜಾಸ್ತಿ ಅಂತ ಮಾಡೋದಿಲ್ಲ. ಅವರು ಒಂದೇ ಅಳತೆಯಲ್ಲಿ ಕೊಟ್ಟಿದ್ದಾರೆ. ಅದೇ ಥರದಲ್ಲಿ ನಮ್ಮ ಪ್ರೀತಿಯನ್ನು ಕೂಡ ಶತ್ರುಗಳೇ ಆಗಿರ್ಬೋದು ಅಥವಾ ಮಿತ್ರಗಳೇ ಆಗಿರ್ಬೋದು, ಒಂದೇ ಅಳತೆಯಲ್ಲಿ ನಮ್ಮ ಪ್ರೀತಿ ಜನಗಳಿಗೆ ಹೋಗಬೇಕು ಪ್ರಿಯರೇ. ಅವನು ಎಷ್ಟೇ ತೊಂದರೆ ಕೊಡಲಿ, ಎಷ್ಟೇ ಹಿಂಸೆ ಕೊಡಲಿ, ನೀವು ಪ್ರೀತಿಸ್ತಾನೆ ಬಂದಾಗ ದೇವರು ನಿಮ್ಮನ್ನು ಒಂದಲ್ಲ ಒಂದು ದಿವಸ ಮೇಲೆ ಕೆತ್ತಿ ನಿಮ್ಮನ್ನು ಆಶೀರ್ವಾದ ಮಾಡೇ ಮಾಡ್ತಾರೆ. ಇಲ್ಲಿ ಸ್ವಾಮಿ 46ನೇ ವಾಕ್ಯದಲ್ಲಿ ಬರ್ತಿದೆ ನೋಡಿ, ನಿಮಗೆ ಪ್ರೀತಿ ತೋರಿಸುವವರನ್ನೇ ನೀವು ಪ್ರೀತಿ ತೋರಿಸಿದರೆ ಏನು ಫಲ? ಭ್ರಷ್ಟರು ಹಾಗೆ ಮಾಡೋದಿಲ್ಲವೇ? ನಿಮ್ಮ ಸಹೋದರರಿಗೆ ಮಾತ್ರ ನೀವು ಮರ್ಯಾದೆ ಕೊಟ್ಟರೆ ಹೆಚ್ಚು ಕಡಿಮೆ ಏನು ಮಾಡಿದಾಗಾಯಿತು? ಅನ್ಯ ಜನಗಳು ಕೂಡ ಹಾಗೆ ಮಾಡುವುದಿಲ್ಲವೇ? ಇವತ್ತು ಪ್ರೀತಿ ಮಾಡೋರನ್ನೇ ಪ್ರೀತಿ ಮಾಡೋದು. ಚರ್ಚ್ಗಳಲ್ಲಿ ಗ್ರೂಪು, ಇವ್ರದೇ ಒಂದು ಟೀಮು, ಅವ್ರದ್ದೇ ಒಂದು ಟೀಮು. ಗ್ರೂಪಿಸಮ್ ಆದಷ್ಟು ಸಭೆಗೆ ಡೇಂಜರು. ಇದನ್ನು ನಾನು ಅನುಭವಿಸಿದ್ದೀನಿ. ಗ್ರೂಪಿಸಮ್ ಯಾವಾಗ ಮಾಡಲಿಕ್ಕೆ ಅವಕಾಶ ಕೊಡ್ತಾರೋ ಆ ಸಭೆ ಒಡೆದು ಹೋಳಾಗ್ತದೆ. ಅಲ್ಲಿ ಅವ್ರದ್ದೇ ಒಂದು ಟೀಮು, ಇವ್ರದ್ದೇ ಒಂದು ಟೀಮು, ಇವ್ರದ್ದೇ ಒಂದು ಟೀಮ್ ಕಂಡಾಗ ಸಭಾಪಾಲಕರು ಅದನ್ನು ಖಂಡಿಸಲೇಬೇಕು. ಖಂಡಿಸದೇ ಆ ಸಭೆ ವಿಭಜನೆ ಆಗೋದಂತೂ ಗ್ಯಾರಂಟಿ. ನಾವು ಸಭೆ ಒಂದು ಟ್ರೈನಿಂಗ್ ಸೆಂಟರ್, ಪ್ರೀತಿನ ತೋರಿಸಿಕೊಡುವಂಥ ಒಂದು ಟ್ರೈನಿಂಗ್ ಸೆಂಟರ್ ಆಗಿದೆ ಇದು. ಅಂತ ಇಂಥ ಪ್ರೀತಿ ಅಲ್ಲ, ಕ್ರಿಸ್ತನ ಪ್ರೀತಿ, ಬೈಬಲ್ನಲ್ಲಿ ಬರೆದಿರ್ತಕ್ಕಂಥ ಪರಿಶುದ್ಧವಾದ ಪ್ರೀತಿನ ತೋರಿಸ್ಕೊಡ್ಬೇಕು. ತಪ್ಪಾದ ಪ್ರೀತಿನೂ ಇದೆ, ಆ ಥರದ ಪ್ರೀತಿ ಅಲ್ಲ. ತನ್ನ ಕಾರ್ಯ ಸಾಧನೆಗೋಸ್ಕರ ಪ್ರೀತಿ ಮಾಡುವಂಥದ್ದು, ಕಾಮದ ಪ್ರೀತಿ ಮಾಡುವಂಥದ್ದು, ಅಂಥ ಪ್ರೀತಿ ಇಲ್ಲಿ ಹೇಳ್ತಾ ಇಲ್ಲ. ಇಲ್ಲಿ ಸ್ವಾಮಿ ಹೇಳ್ತಾರೆ, ಪರಿಶುದ್ಧವಾದ ಪ್ರೀತಿ, ನಿನ್ನನ್ನು ನೋಯಿಸುವವರ ವಿರುದ್ಧವಾಗಿ, ನಿಮ್ಮ ಅನ್ಯಾಯ ಮಾಡಿದವರ ವಿರುದ್ಧವಾಗಿ ನೀನು ಮಾತನಾಡದೆ ಅವರಿಗೋಸ್ಕರ ಪ್ರಾರ್ಥಿಸಿ, ಅವರಿಗೋಸ್ಕರ ಪ್ರಾರ್ಥಿಸಿ. ದೇವರು ಒಂದು ಅವರನ್ನು ದಾರಿಗೆ ತಂದು ನಿನ್ನ ಮಿತ್ರರನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಅಕಸ್ಮಾತ್ ಅದನ್ನು ಕೇಳಲಿಲ್ಲ ಅಂದರೆ ಕೆಲವೊಂದು ಆಪ್ಷನ್ಗಳನ್ನ ದೇವರು ಕೊಡ್ತಾರೆ. ಅದರಲ್ಲೂ ಬದಲಾಗದಂತೆ ಅವರು ಶಿಕ್ಷೆನ ಅನುಭವಿಸ್ತಾರೆ. ನೀವು ಮಾತ್ರ ಅವರಿಗೆ ಶಾಪ ಹಾಕದಂತೆ ಪ್ರಾರ್ಥನೆ ಮಾಡಿದ್ರೆ ಸ್ವಾಮಿ ಹೇಳ್ತಾರೆ. ಅಲ್ಲಿ 48ರ ವಾಕ್ಯದಲ್ಲಿ ಬರೆದಿದೆ, ಆದ್ದರಿಂದ ಪರಲೋಕದಲ್ಲಿ ನಿಮ್ಮ ತಂದೆಯು ದೋಷವಿಲ್ಲದವರಾಗಿರುವಂತೆ ನೀವು ದೋಷವಿಲ್ಲದವರಾಗಿರಿ. ಹಾಗಾದರೆ ದೇವರು ದೋಷ ಇಲ್ಲದವರು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ದೇವರಿಗೆ ದೋಷ ಇಲ್ಲ ಅಂತೇಳಿ ಒಂದು ಚಿಕ್ಕ ಸಾಕ್ಷಿ ಹೇಳ್ತೀನಿ ಪ್ರಿಯರೇ.
ಕ್ರಿಸ್ತನು ಆ ಒಂದು ಶಿಲುಬೆಯಲ್ಲಿ ಮರಣವನ್ನು ಅನುಭವಿಸಬೇಕಾದ್ರೆ ತನಗೆ ಶಿಲುಬೆಗೆ ಏರಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ ಏನು ಬೇಕಾದರೂ ಶಾಪ ಹಾಕ್ಬೋದಿತ್ತು, ಏನು ಬೇಕಾದರೂ ಶಾಪ ಹಾಕ್ಬೋದಿತ್ತು ಅಲ್ವಾ? ಮತ್ತು ಎಷ್ಟೋ ದೇವದೂತ ಗಣಗಳನ್ನು ಇಳಿಸಿ ಅವರು ಆ ವ್ಯಕ್ತಿಗಳ ಸಂಹಾರ ಮಾಡ್ಬೋದಿತ್ತು. ಆದರೆ ದೇವರು ಆ ಥರ ಮಾಡಲಿಲ್ಲ. ಮೊಳೆ ಒಡೆದವ್ರಿಗೆ ಕೂಡ ಏನು ಹೇಳಿದ್ರು? ತಂದೆಯೇ ಇವರನ್ನು ಕ್ಷಮಿಸು, ತಂದೆಯೇ ಇವರನ್ನು ಕ್ಷಮಿಸು, ಇವರಿಗೆ ಏನು ಗೊತ್ತಿಲ್ಲ ಅಂತ ಹೇಳಿದ್ರು. ಹಾಗೇನೆ ಪ್ರಿಯರೇ, ನಮ್ಮ ವಿರುದ್ಧವಾಗಿ ಬರ್ತಕ್ಕಂಥ ಜನಗಳಿಗೆ ಸತ್ಯವೇದದ ಸತ್ಯ ಗೊತ್ತಿಲ್ಲ, ಬೈಬಲ್ ಪುಸ್ತಕದ ಸತ್ಯ ಗೊತ್ತಿಲ್ಲದಿರುವಂಥ ಕಾರಣಕ್ಕೋಸ್ಕರ, ಅಕಸ್ಮಾತ್ ಗೊತ್ತಿದ್ರೂ ಕೂಡ ಅದು ಆಳವಾಗಿ ಅವರು ತಿಳಿಯದಿರತಕ್ಕಂಥ ಕಾರಣಕ್ಕೋಸ್ಕರ ನಮ್ಮ ವಿರುದ್ಧವಾಗಿ ಶತ್ರುಗಳು ಬಂದೇ ಬರ್ತಾರೆ. ಚರ್ಚಿಗೆ ಹೋದಾಗ ನೀನು ಯಾಕೆ ಹೋಗ್ತೀಯ ಅಂತ ಗಲಾಟೆ ಮಾಡ್ತಾರೆ. ಚರ್ಚಿಗೆ ಹೋಗಿ ಬಂದು ಅಭಿವೃದ್ಧಿ ಆಗಿರೋದವ್ರು ಕಣ್ಣಿಗೆ ಕಂಡ್ರೂ ಕೂಡ ಕಿರಿಕಿರಿ ಮಾಡ್ತಾರೆ. ಬೇಕು ಬೇಕು ಅಂತ ನೆಪಗಳನ್ನು ಒಡ್ಡಿ ಗಲಾಟೆ ಮಾಡ್ತಾರೆ ಪ್ರಿಯರೇ. ಕುಟುಂಬದ ಒಳಗಡೆ ತಪ್ಪು ಕ್ಷಮಾಪಣೆ ಕೊಟ್ಟರೂ ಕೂಡ ವಿರೋಧವಾಗಿ ಕುಟುಂಬದೊಳಗಡೆ ಬರ್ತಾರೆ. ಕ್ರೈಸ್ತರಿಗೆ ಮೊದಲನೇ ಶತ್ರು ಅಕ್ಕಪಕ್ಕದ ಮನೆಯವರಲ್ಲ, ಬೇರೆ ಕ್ರೈಸ್ತ ವಿರೋಧಿ ಸಂಸ್ಥೆಗಳಲ್ಲ, ಕುಟುಂಬದ ಒಳಗಡೆನೆ ಫಸ್ಟ್ ಶತ್ರುಗಳು ಸ್ಟಾರ್ಟ್ ಆಗೋದು. ಒಂದು ಹೆಂಡತಿ ಸೇರಿರೋದಿಲ್ಲ, ಇಲ್ಲ ಗಂಡ ಸೇರಿರೋದಿಲ್ಲ, ಇಲ್ಲ ಮಕ್ಕಳು ಸೇರಿರೋದಿಲ್ಲ. ಆದರೂ ನೀವು ಅವರಿಗೆ ಶಾಪ ಹಾಕದೇ ಪ್ರಾರ್ಥನೆ ಮಾಡಿ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಯಾಕೆಂದರೆ ಸ್ವಾಮಿ ಹೇಳ್ತಾರೆ, ನಿಮ್ಮ ಶತ್ರುಗಳನ್ನು ನೀವು ಪ್ರೀತಿಸಲೇಬೇಕು. ನೀವು ಬರೀ ನಿಮಗೆ ಬೇಕಾಗಿರೋರನ್ನ ಮಾತ್ರ ಪ್ರೀತಿ ಮಾಡೋದಲ್ಲ. ಅಲ್ಲಿ ಸ್ವಾಮಿ ಹೇಳ್ತಾರೆ, ನೀವು ದೇವರ ಮಕ್ಕಳಾಗುವಿರಿ. ಯಾವ ಥರ ಅಂತಂದರೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಿಂಸೆ ಪಡಿಸೋರಿಗೋಸ್ಕರ ದೇವರನ್ನು ಪ್ರಾರ್ಥಿಸಿರಿ. ಹೀಗೆ ಮಾಡಿದರೆ ನೀವು ಪರಲೋಕ ತಂದೆಗೆ ಮಕ್ಕಳಾಗುವಿರಿ. ಇಲ್ಲ ಅಂತಂದರೆ ನಾವು ದೇವರ ಮಕ್ಕಳು ಅಂತ ಅನಿಸಿಕೊಳ್ಳಿಕ್ಕೆ ಯೋಗ್ಯರಲ್ಲ. ದೇವರ ಮಕ್ಕಳು ಆಗಬೇಕಾದ್ರೆ, ಪರಲೋಕದ ತಂದೆಗೆ ಮಕ್ಕಳಾಗಬೇಕಾದ್ರೆ ನಾವು ಎಲ್ಲರನ್ನ ಪ್ರೀತಿಸುವ ಗುಣವನ್ನು ಹೊಂದಿರಬೇಕು ಪ್ರಿಯರೇ. ಹಾಗಾದರೆ ಪ್ರಿಯರೇ, ಇಷ್ಟರವರೆಗೆ ನಿಮ್ಮಲ್ಲಿ ಪ್ರೀತಿಯ ಕೊರತೆಗಳು ಏನಾದಿದ್ದರೆ ದೇವರಿಗೆ ಒಪ್ಪಿಸಿ, ಅಪ್ಪಾ ತಂದೆ, ನಾನು ಪ್ರೀತಿ ಮಾಡದೆ ಎಷ್ಟೋ ಜನಗಳನ್ನು ನಾನು ವಿರೋಧವಾಗಿ ನಿಂತು ಬಿಟ್ಟಿದ್ದೀನಿ ಸ್ವಾಮಿ, ಅವ್ರಿಗೆ ಎಷ್ಟೋ ಶಾಪ ಹಾಕ್ಬಿಟ್ಟಿದ್ದೀನಿ ಸ್ವಾಮಿ, ಇನ್ನು ಮುಂದಕ್ಕೆ ನಾನು ಆ ಥರ ಮಾಡೋದಿಲ್ಲ. ನನಗೆ ನೋವು ಮಾಡಿರ್ತಕ್ಕಂಥ ಜನಗಳಿಗೆ, ನನಗೆ ವಿರುದ್ಧವಾಗಿ ಬರ್ತಕ್ಕಂಥ ಜನಗಳಿಗೆ ನಾನು ಅವ್ರನ್ನ ಪ್ರೀತಿಸ್ತೀನಿ, ನಿನ್ನ ಪರಿಶುದ್ಧವಾದ ಪ್ರೀತಿನ ಅವರಿಗೆ ತೋರಿಸ್ತೀನಿ ಅಂತೇಳಿ ನೀವು ಪ್ರಾರ್ಥನೆ ಮಾಡಿ. ಹಾಗೆಯೇ ನೋವು ಮಾಡಿರ್ತಕ್ಕಂಥ ಜನಗಳನ್ನು ಪ್ರೀತಿಸಲಿಕ್ಕಿರೋ ಶಕ್ತಿಯನ್ನು ಕೊಡಿ ಅಂತ ಕೂಡ ದೇವರನ್ನ ಕೇಳ್ಕೊಳ್ಳಿ ಪ್ರಿಯರೇ. ದೇವರು ಧಾರಾಳವಾಗಿ ತನ್ನ ಪವಿತ್ರಾತ್ಮನ ಮೂಲಕವಾಗಿ ನಿಮಗೆ ಪ್ರೀತಿಯ ರಸವನ್ನು ಹುಟ್ಟಿಸಿ ನಿಮ್ಮನ್ನು ಆಶೀರ್ವಾದವಾಗಿ ಈ ಲೋಕದಲ್ಲಿ ಇಡ್ತಾರೆ. ಹಾಗಾದರೆ ಪ್ರಿಯರೇ, ನಮಗೆ ಎಲ್ಲರನ್ನ ಪ್ರೀತಿ ಮಾಡಲಿಕ್ಕೆ ಶಕ್ತಿ ಕೊಡಿ ಅಂತ ದೇವರನ್ನು ಪ್ರಾರ್ಥಿಸಿಕೊಳ್ತಾ ನಾವು ಎಲ್ಲರನ್ನು ಪ್ರೀತಿಸುವವರಾಗುವ. ಆಮೇನ್, ಆಮೇನ್, ಆಮೇನ್. Praise the Lord.